Hi friends, welcome back to my YouTube channel. ನಾನು ಪುಷ್ಪ. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಈ ವ್ಲಾಗ್ ಬಂದು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ತಗೋಬೇಕು ಅಂತ ಹೊರಟ್ವಿ ಹೊರಟಿದ್ದೀವಿ. ಸೊ ರೆಡಿ ಆಗಿದ್ದೀನಿ, ಪಾಪು ಕೂಡ ರೆಡಿ ಆಗಿದ್ದಾಳೆ ಇಲ್ಲಿ. ಸೊ ಹೋಗೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಹೊರಟು ನೋಡ್ತಿರ್ಬೋದು ನೀವು, ಹೊರಟ್ವಿ. ನಾನು, ರಘು, ಪಾಪು ಮತ್ತು ಅತ್ತೆ ಹೊರಟ್ವಿ ಸ್ಯಾರಿ ತರೋಣ ಅಂತ ಹೇಳಿ. ಸೊ ನೋಡಬೇಕು ಯಾವ ಥರ ಸ್ಯಾರಿ ತಗೋತೀನಿ, ಏನು ಕಲರ್, ಏನು ಡಿಸೈನ್ ಅಂತ ನೋಡಬೇಕು. ಸೊ ವಿಡಿಯೋನ ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ. ಇದು ಎರಡನೇ ಸಾರಿ ನಾನು ಶಾಪಿಂಗ್ ಹೋಗ್ತಿರೋದು, ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಫಸ್ಟು ಪಾಪುಗೆ ತೊಗೊಂಡಿದ್ದೆ, ಫಸ್ಟ್ ಶಾಪಿಂಗಲ್ಲಿ ಪಾಪುಗೆ ತೊಗೊಂಡಿದ್ದೆ ಬಟ್ಟೆ. ಇವಾಗ ಎರಡನೇ ಸಾರಿ ಲಕ್ಷ್ಮಿಗೆ ತರೋಕೆ ಹೋಗ್ತಿರೋದು ಸ್ಯಾರಿನ. ಸೊ ಹಾಗೇ ಶಾಪಿಂಗೆಲ್ಲ ಮುಗಿಸ್ಕೊಂಡು ಆಂಟಿ ಆಂಟಿ ಊರಿಗೆ ಹೊರಟ್ವಿ. ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಇದ್ವಿ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಸೊ ಅಲ್ಲಿ ಪಾಪು ಆಟ ಆಡ್ತಿದ್ಲು. ಸೊ ಟೈಮ್ ಇತ್ತಲ್ಲ, ಸೊ ಹಾಗಾಗಿ ಹೋಗಿದ್ವಿ ಆಂಟಿ ಊರಿಗೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು. ಸೊ ಅಲ್ಲಿಂದ ಆಂಟಿ ಊರಿಂದನೂ ಕೂಡ ಹೊರಟ್ವಿ, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಈ ವ್ಲಾಗಲ್ಲೇ ನಾನು ಯಾವ್ಯಾವ ಸೀರೆ ಶಾಪಿಂಗ್ ಮಾಡಿದೆ ಏನು ಅಂತ ತೋರಿಸ್ತೀನಿ.
ಲಾಸ್ಟ್ ವ್ಲಾಗ್ ಬಂದು ಬಟ್ಟೆ, ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಟ್ಟೆ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ದೆ. ಸೊ ಪಾಪುಗೆ ಯಾವ ಬಟ್ಟೆ ತಗೊಂಡೆ ಆ್ಯಂಡ್ ಸ್ಯಾರಿ ಯಾವ್ದು ತೊಗೊಂಡಿದ್ದೀನಿ, ಲಕ್ಷ್ಮಿಗೆ ಅಂತೇಳಿ ಯಾವ ಸ್ಯಾರಿ ತೊಗೊಂಡಿದ್ದೀನಿ ಅಂತ ಹೇಳಿ ಎಲ್ಲನೂ ಈ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಂಡ್ ನಾನು ಯಾವ ಬಟ್ಟೆ ತೊಗೊಂಡಿದ್ದೀನಿ ಅಷ್ಟರಲ್ಲಿ ಪಾಪುಗೆ ಅಂತ ಹೇಳಿ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ.
ಸೊ ಫ್ರೆಂಡ್ಸ್, ನಾನು ಏನೆಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಬಟ್ಟೆ, ಯಾವ ಸ್ಯಾರಿ ಶಾಪಿಂಗ್ ಮಾಡಿದೆ ಅಂತ ತೋರ್ಸೋಕ್ಕಿಂತ ಮುಂಚೆ ಇದೊಂದು ಮೇಯ್ನಾಗಿ ನಾನು ಬುಕ್ ಮಾಡಿ ತರಿಸ್ಕೊಂಡಿದ್ದೀನಿ. ಏನು ಅಂತ ಹೇಳಿ ತೋರಿಸ್ತೀನಿ. ಇದು ಮೇಯ್ನಾಗಿ ನನಗೆ ಯೂಟ್ಯೂಬ್ಗೆ ಯೂಟ್ಯೂಬ್ ಚಾನಲ್ಗೆ ತುಂಬಾ ಮೇಯ್ನಾಗಿ ಬೇಕಾಗಿರೋ ಒಂದು ಏನು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೊ ನಾ ಏನು ಅಂತ ತೋರಿಸ್ತೀನಿ, ಒಂದು ನಿಮಿಷ. ನೋಡ್ತಿರ್ಬೋದು, ರಿಂಗ್ ಲೈಟ್ ವಿತ್ ಸ್ಟ್ಯಾಂಡ್. ತುಂಬ ಜನ ಯೂಟ್ಯೂಬರ್ಸ್, ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬ್ಗರ್ಸ್ ಯೂಟ್ಯೂಬರ್ಸ್ಗೂ ಇದು ಮೇಯ್ನಾಗಿ ಬೇಕಾಗಿರುತ್ತೆ, ring light with stand. So ಇದನ್ನು ನಾನು ಬುಕ್ ಮಾಡಿ ತರಿಸ್ಕೊಂಡು ಇವಾಗ ತಾನೇ ಕೊಟ್ಬಿಟ್ಟು ಹೋದರು. ಸೊ ಮನೆ ಇವಾಗ ಬಂತು. ಸೊ ತೋರಿಸ್ಬಿಡೋಣ ಫಸ್ಟ್ ಓಪನ್ ಮಾಡೋದಕ್ಕಿಂತ ಮುಂಚೆ ಅಂತ ಹೇಳಿ ತೋರಿಸ್ತಿದ್ದೀನಿ. ನೋಡಬೇಕು ಹೇಗಿದೆ ಅಂತ ಹೇಳಿ. ಇದು ನಾನು ಮೀಶೋಯಿಂದ ತರಿಸಿದ್ದು. ಸೊ ಇದ್ರದ್ದು ಪ್ರೈಸ್ ಬಂದು five hundred and eleven rupees. So almost ಇದಕ್ಕೆಲ್ಲ ಅಷ್ಟೇ, five hundred, six hundred, seven hundred ಆ ರೇಂಜ್ಗೆಲ್ಲ ಇರುತ್ತೆ. ನಾನು ಇರಲಿ ನೋಡೋಣ ಅಂತ ಹೇಳಿ five hundred and eleven rupees, five hundred something ಕೊಟ್ಟೆ. ಸೊ ನೋಡಬೇಕು ಹೇಗಿದೆ ಅಂತ ಹೇಳಿ ಓಪನ್ ಮಾಡಿಲ್ಲ, ಫಸ್ಟು ತೋರಿಸ್ಬಿಡೋಣ ಅಂತ ಹೇಳಿ ತೋರಿಸ್ತಿದ್ದೀನಿ.
ತುಂಬಾ ಬೇಕಾಗಿದೆ ಇದು. ನೆಕ್ಸ್ಟ್ ಇನ್ನು ಅಂದರೆ ಏನು ವ್ಲಾಗ್ ಮಾಡಬೇಕಾದ್ರೆಲ್ಲ ಮೇಯ್ನಾಗಿ ಬೇಕಾಗಿರುತ್ತೆ ಇದು. ಆ್ಯಂಡ್ ನೆಕ್ಸ್ಟ್ ಇನ್ನು ವರಮಹಾಲಕ್ಷ್ಮಿ ಹಬ್ಬ ಬೇಕು ಬರುತ್ತೆ, ಬಂದು ಇನ್ನೇನು ತ್ರೀ ಫೋರ್ ಡೇಸ್ ಇದೆ. ಸೊ ಬೇಕಾಗುತ್ತೆ ಅಂತ ಹೇಳಿ ಲೈಟ್ ಇದೆಯಲ್ಲ ವಿತ್ ಲೈಟ್, ಸೊ ತರ್ಸೋಣ ಅಂತ ಹೇಳಿ ತರಿಸ್ಕೊಂಡಿದ್ದೀನಿ. ನೋಡಬೇಕು, ಓಪನ್ ಮಾಡ್ತೀನಿ ಹೇಗಿದೆ ಅಂತ ಹೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ ನೋಡಿ.
ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನೀವು ನೋಡ್ತಿರ್ಬೋದು, ನಾನು ಫುಲ್ಲೆಲ್ಲ ಫಿಟ್ ಮಾಡಿಬಿಟ್ಟೆ ನಾನು ನಿಮಗೆ ತೋರಿಸ್ತಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು. ಸೊ ನೋಡಬೇಕು ಯೂಸ್ ಮಾಡಿ ಹೇಗಿರುತ್ತೆ ಮುಂದೆ ಅಂತ ಹೇಳಿ.
Friends, welcome back. Ring light ಹೇಗಿದೆ ಅಂತ ಈ ವ್ಲಾಗಲ್ಲಿ ತೋರಿಸ್ದೆ, ನೀವು ನೋಡಿದ್ರಿ ಅಂದ್ಕೊತೀನಿ. ಸೊ ನೆಕ್ಸ್ಟು ಪಾಪುದು ಬಟ್ಟೆ ಮತ್ತು ಸ್ಯಾರಿ ಮತ್ತು ಏನೇನು ತಗೊಂಡಿದ್ದೀನಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ಶಾಪ್ ಮಾಡಿದ್ದೀನಿ, ಯಾವ ಬಟ್ಟೆ ಪಾಪುಗೆ ಸೆಲೆಕ್ಟ್ ಮಾಡಿದೆ ಅಂತ ಹೇಳಿ ತೋರಿಸ್ತೀನಿ. ಒಂದು ನಿಮಿಷ, ಒಂದು ಸೆಕೆಂಡ್. ಫಸ್ಟು ಪಾಪುದು ಬಟ್ಟೆ ತೋರಿಸ್ತೀನಿ. ನೋಡ್ತಿರ್ಬೋದು, ಈ ಸಾರಿ ಲಂಗ ಡೌನಿ ಇರುತ್ತಲ್ಲ ಆ ಟೈಪಲ್ಲಿ ತಗೊಂಡೆ. ಅಂದರೆ ಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅದೇ ತಾನೇ ಚೆನ್ನಾಗಿರೋದು ಅಂತ ಹೇಳಿ. ಸೊ ಯೆಲ್ಲೋ ವಿತ್ ಮೆರೂನ್ ಕಲರಲ್ಲಿ ತಗೊಂಡೆ, ಪರ್ಪಲ್ಲು ಮೆರು ಪರ್ಪಲ್ ಕಲರಲ್ಲಿ ತಗೊಂಡೆ, ಯೆಲ್ಲೋ ವಿತ್ ಪರ್ಪಲ್ ಕಾಂಬಿನೇಷನಲ್ಲಿ ತಗೊಂಡೆ. ಸೊ ಇವಳ ಹತ್ರ ತುಂಬಾ ಪಿಂಕ್ ಎಲ್ಲ ಇತ್ತು, ಸೊ ಹಾಗಾಗಿ ಯೆಲ್ಲೋ ಇರಲಿಲ್ಲ, ಯೆಲ್ಲೋ ಕಲರ್ ಡ್ರೆಸ್ಸಸ್ಸು, ಸೊ ಹಾಗಾಗಿ ತಗೊಂಡೆ. ಫಸ್ಟು ನಾನು ಕೆಳಗಡೆದು ಲಂಗ ತೋರಿಸ್ತೀನಿ, ನೋಡ್ತಿರ್ಬೋದು. ಯೆಲ್ಲೋ ವಿತ್ ಪರ್ಪಲ್ ಕಲರ್, ಕೆಳಗಡೆ ಇಲ್ಲಿ ಬಾರ್ಡರ್ ಇದೆ, ನೋಡ್ತಿರ್ಬೋದು. ತುಂಬಾ ಚೆನ್ನಾಗಿದೆ. ಒಂದು ಸ್ವಲ್ಪ ದೊಡ್ಡದೇನೆ ಇರಲಿ, ಅವಳು ಬೆಳೀತಾಳೆ ಅಲ್ವಾ, ಹಾಗಾಗಿ ಒಂದು ಸರಿ ಹಾಕಿ ವೇಸ್ಟ್ ಆಗಬಾರ್ದಲ್ವ ಅಂತ ಸ್ವಲ್ಪ ದೊಡ್ಡದನ್ನೇ ತಗೊಂಡಿದ್ದೀನಿ. ಅಂದರೆ ಹಬ್ಬದ ದಿನ ಸ್ವಲ್ಪ ಸ್ವಲ್ಪ ಟೈಮೇ ಅವಳು ಹಾಕೊಳ್ಳೋದು. ಅಂದರೆ ಯಾವ ಬಟ್ಟೆ ಹೊಸದು ಹಾಕಿದ್ರೂ ಸಹ ಅವಳು ತೆಗ್ಸೋಕೆ ಹೇಳ್ಬಿಡ್ತಾಳೆ, ಅಂದರೆ ಜಾಸ್ತಿ ಹಾಕೊಳ್ಳೋದಿಲ್ಲ. ಇದೆಲ್ಲ ಒಂದು ಸ್ವಲ್ಪ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ ಅಲ್ವಾ ಮಕ್ಕಳಿಗೆ. ಎಲ್ ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ಹಾಗೇನೆ ಈ ಥರ ಡ್ರೆಸ್ಸಸ್ಗಳು ಹಾಕಿದ್ರೆ ಜಾಸ್ತಿ ಹಾಕೋಲ್ಲ, ಒಂದು ಟೂ ತ್ರೀ ಅವರ್ಸ್ ಹಾಕ್ಬೋದು ಅಷ್ಟೇ. ಸ್ವಲ್ಪ ಹೊತ್ತು ಹಾಕ್ಬಿಟ್ಟು ತೆಗಿತೀನಿ. ಆಮೇಲೆ ದೊಡ್ಡವಳು ಆದಮೇಲೆ ಒಂದು ಟೂ ತ್ರೀ ಇಯರ್ಸ್ ಆದಮೇಲೂ ಆಗುತ್ತೆ ಬೇಕಿದ್ರೆ ಅವಳಿಗೆ. ಇದು ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿದೆ. ಇಲ್ಲಿ ಲೇಸ್ ಕೊಟ್ಟಿದ್ದಾರೆ ಆ್ಯಂಡ್ ಇಲ್ಲಿ ಒಂದು ಜಿಪ್ ಇದೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ಈ ಥರ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು, ಸೊ ಹಾಗಾಗಿ ತಗೊಂಡೆ. ನೆಕ್ಸ್ಟು ಇದಕ್ಕೆ ಟಾಪು ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿದೆ.
ಇಲ್ಲಿ ಬಫ್ ಥರ ಇದೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನೆಕ್ ಡಿಸೈನ್ ಎಲ್ಲ ತುಂಬಾ ಇಷ್ಟ ಆಯಿತು ನನಗೆ. ಫುಲ್ ಪರ್ಪಲ್ ಕಲರಲ್ಲೇ ಇರೋದು ಇದು. ಸ್ಲೀವ್ಸ್ ಹತ್ರ ಯೆಲ್ಲೋ ಕಲರ್ ಇದೆ ಬಾರ್ಡರಲ್ಲಿ. ನೆಕ್ಸ್ಟ್ ಇಲ್ಲಿ ಲಾಂಗ್ ಇಲ್ಲಿ ತನಕ ಜಿಪ್ ಇದೆ, ತುಂಬಾ ಚೆನ್ನಾಗಿದೆ, ಜಿಪ್ ಇದೆ. ನೆಕ್ಸ್ಟ್ ಇಲ್ಲಿ ಬ್ಯಾಕಲ್ಲಿ ಲೇಸ್ ಇದೆ, ತುಂಬಾ ಚೆನ್ನಾಗಿದೆ ಬಟ್ಟೆ ಅಂತ ಹೇಳಿ ತಗೊಂಡೆ. ನೋಡಿ ಈ ಥರ ಇದೆ. ಆ್ಯಂಡ್ ಇಲ್ಲಿಗೆ ದುಪ್ಪಟ್ಟ ಹಾಂ ದುಪ್ಪಟ್ಟ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ, ನೋಡ್ತಿರ್ಬೋದು. ಅಂದರೆ ಪರ್ಪಲ್ ಕಲರಲ್ಲೇ ಇದೆ ದುಪ್ಪಟ್ಟ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಅಂದರೆ ದುಪ್ಪಟ್ಟ ರಿಮೂವ್ ಮಾಡಿ ಹಂಗೂ ಕೂಡ ಹಾಕ್ಬೋದು, ಅಥವಾ ದುಪ್ಪರ ದುಪ್ಪಟ್ಟ ಜೊತೆನೂ ಹಾಕ್ಬೋದು. ನೆಕ್ಸ್ಟ್ ಇದು ಬೆಲ್ಟ್ ಬೆಲ್ಟ್ ಥರ ಕೊಟ್ಟಿದ್ದಾರೆ. ಸೊ ಅವೆರಡು ಟಾಪ್ ಮತ್ತು ಲಂಗ ಹಾಕ್ಬಿಟ್ಟು ವೇಲ್ ಹಾಕ್ಬಿಟ್ಟು ಸ ದುಪ್ಪಟ್ಟ ಹಾಕ್ಬಿಟ್ಟು ಈ ಥರ ಸೊಂಟಕ್ಕೆ ಹಾಕೋಕ್ಕೆ ಅಂತ ಕೊಟ್ಟಿದ್ದಾರೆ. ನೋಡೋಣ ಯಾವ ಥರ ಹಾಕ್ತೀನಿ ಅಂತ ನೋಡಬೇಕು, ಅವಳು ಯಾವ ಥರ ಹಾಕ್ಸ್ಕೊತಾಳೆ ಅಂತ ಹೇಳಿ. ಸೊ ಫ್ರೆಂಡ್ಸ್, ಇದು ಫಸ್ಟ್ ಪಾಪುದು ಬಟ್ಟೆ ಬಂದು ಇದು ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಹೇಳಿದ್ನೆಲ್ಲ, ಯೆಲ್ಲೋ ಕಲರ್ ಅವಳ ಹತ್ರ ಇರಲಿಲ್ಲ, ಜಾಸ್ತಿ ಪಿಂಕೇನೆ ಅವಳ ಹತ್ರ ಬಟ್ಟೆಗಳಿರೋದು. ಸೊ ಹಾಗಾಗಿ ಇದ್ರದ್ದು ನಾನು ಬುಕ್ ಮಾಡಲಿಲ್ಲ ಈ ಸರಿ. ಜಾಸ್ತಿ ನಾನು ಆನ್ಲೈನಲ್ಲೇ ಬುಕ್ ಮಾಡಿ ತೊಗೊತಿದ್ದೆ, ಜಾಸ್ತಿ ಮೀಶೋದಲ್ಲೇ ಬುಕ್ ಬುಕ್ ಮಾಡಿ ತೊಗೊತಿದ್ದೆ ನನಗೆ ಪಾಪುಗೆ ಬಟ್ಟೆ ಏನು ಬೇಕಾದರೂ ಸಹ. ಬಟ್ ಈ ಸಾರಿ ನೋಡೋಣ, ಅಂಗಡಿಗೆ ಹೋಗಿ ತರೋಣ ಅಂತ ಹೇಳಿ ಹೋಗಿ ತಗೊಂಡು ಬಂದ್ವಿ. ಇದ್ರದ್ದು ಪ್ರೈಸ್ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಹೇಳಿದರು ಅವರು. ಸೊ ನಾನು ತುಂಬಾ ಬಾರ್ಗಿನ್ ಮಾಡಿದೆ, ಸಿಕ್ಸ್ ಹಂಡ್ರೆಡಿಂದ ಕೇಳ್ಕೊಂಡು ಬಂದೆ. ಬಟ್ ಅವರು ತೌಸಂಡ್ ಟೂ ಹಂಡ್ರೆಡ್ ಫೈನಲ್ ಅಂತ ಹೇಳ್ತಿದ್ರು. ಬಟ್ ನಾನು ಇಲ್ಲ, ಅಷ್ಟೆಲ್ಲ ಕೊಡೋಕ್ಕಾಗಲ್ಲ, ಸೆವೆನ್ ಹಂಡ್ರೆಡ್ ಹೆನ್ ಸೆವೆನ್ ಹಂಡ್ರೆಡ್ ಅಂದೆ. ಅದಕ್ಕೂ ಒಪ್ಪಲಿಲ್ಲ. ಲಾಸ್ಟ್ ಫೈನಲಾಗಿ ಏಯ್ಟ್ ಹಂಡ್ರೆಡ್ಗೆ ಹೇಳಿದೆ, ಹಾಗೂ ಒಪ್ಪಲಿಲ್ಲ. ಇಲ್ಲ, ತೌಸಂಡ್ ಟೂ ಹಂಡ್ರೆಡ್ ಕಡಿಮೆ ಕೊಡೋದೇ ಇಲ್ಲ ಅಂತ ಹೇಳಿ. ಸೊ ಫೈನಲಾಗಿ ನಾನು ಈ ಬಟ್ಟೆಗೆ ಏಯ್ಟ್ ಫಿಫ್ಟಿ ರುಪೀಸ್ ಅಂದರೆ ಎಂಟುನೂರ ಐವತ್ತು ರೂಪಾಯಿ ಕೊಟ್ಟಿದ್ದು. ತೌಸಂಡ್ ಟೂ ಹಂಡ್ರೆಡ್ ಕೇಳ್ತಿದ್ರು. ಅರ್ಧ ಗಂಟೆ ಬಾರ್ಗಿನ್ ಮಾಡಿದ್ದೀನಿ. ಅಂದರೆ ಫ್ರೆಂಡ್ಸ್, ಪಾಪುಗಳದ್ದು ಬಟ್ಟೆ ತುಂಬಾ ಕಾಸ್ಟ್ಲಿ ಇವಾಗ. ತೌಸಂಡ್ ಫೈವ್ ಹಂಡ್ರೆಡ್ ಕೇಳ್ತಾರೆ. ಅದಕ್ಕೆ ನಾವು ಸ್ಯಾರಿ ತೊಗೊಂಡು ತೌಸಂಡ್ ರುಪೀಸ್ಗೆ ಸ್ಯಾರಿ ತೊಗೊಂಡು ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಬ್ಲೌಸ್ನೇ ಸ್ಟಿಚ್ ಮಾಡಿಸ್ಬಿಡ್ಬೋದು. ಅಂದರೆ ಅಷ್ಟಿರುತ್ತೆ ಅಮೌಂಟು. ಅಂದರೆ ಅವ್ರು ಕೇಳಿದಷ್ಟಕ್ಕೆ ಕೊಡೋಕ್ಕಾಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ಫೈನಲಾಗಿ ಏಯ್ಟ್ ಫಿಫ್ಟಿ ರುಪೀಸ್ ಕೊಟ್ಟಿದ್ದು. ಹಂಗೂ ನನ್ನ ಹಸ್ಬೆಂಡು ಕೊಟ್ಬಿಡು ಇನ್ನೊಂದು ಹಂಡ್ರೆಡ್ ಟು ಹಂಡ್ರೆಡ್ ಅಂತಿದ್ರು. ಬಟ್ ಅಂದರೆ ಗಂಡಸರಿಗೆ ಗೊತ್ತಾಗಲ್ಲ, ಕೇಳಿದಷ್ಟು ಇದು ಮಾಡಿಬಿಡ್ತಾರೆ. ಬಟ್ ನಾನು ಫೈನಲಾಗಿ ಬಾರ್ಗಿನ್ ಮಾಡಿ ಈ ಬಟ್ಟೆಗೆ eight hundred rupees sorry eight fifty rupees ಕೊಟ್ಟಿದ್ದು. ತುಂಬಾ ಇಷ್ಟಪಟ್ಟು ತಗೊಂಡಿದ್ದು. ಲಕ್ಷ್ಮಿ ಹಬ್ಬಕ್ಕೆ ಇದೆ ಅಲ್ವಾ ಟ್ರೆಂಡ್ ಇದೆ ಥರ ಬಟ್ಟೆ. ಸೊ ಹಾಗಾಗಿ ಈ ಬಟ್ಟೆ ಪಾಪುಗೆ ಅಂತ ಹೇಳಿ ತಗೊಂಡಿದ್ದು. ನೋಡ್ತಿರ್ಬೋದು ನೀವು, ಈ ಥರ ಇದೆ. ಇಲ್ಲಿ ಲಾಸ್ಟಲ್ಲಿ ಬಾರ್ಡರ್ ನೆಕ್ಸ್ಟ್ ಬಂದು ನನಗೆ ಯಾವ ಬಟ್ಟೆ ತಗೊಂಡೆ ಅಂತ ಹೇಳಿ ತೋರಿಸ್ತೀನಿ. ನಾನು ಸ್ಯಾರಿ ತಗೊಂಡಿಲ್ಲ, ಈ ಸರಿ ಡ್ರೆಸ್ ತಗೊಂಡೆ. ಸೊ ಈ ಥರ ಡ್ರೆಸ್ ತಗೊಂಡಿದ್ದೀನಿ, ತೋರಿಸ್ತೀನಿ ಓಪನ್ ಮಾಡಿ. ಸೊ ನೋಡ್ತಿರ್ಬೋದು, ಇದು ತುಂಬಾ ಚೆನ್ನಾಗಿದೆ. ಈ ಥರ ಇದೆ ಡ್ರೆಸ್ ಬಂದು. ಇಲ್ಲಿಗೆ ಗೋಲ್ಡ್ ಬೆಳಕಿಗೆ ಸರಿ ಕಾಣಿಸ್ತಿಲ್ಲ. ಸೊ ಗೋಲ್ಡ್ ಮತ್ತು ವೈಟಲ್ಲಿ ಡಿಸೈನ್ ಇದೆ, ಡಾಟ್ ಡಾಟ್ ಡಿಸೈನ್ಸ್ ಇದೆ. ಸೊ ತುಂಬಾ ಚೆನ್ನಾಗಿದೆ. ಫ್ರಂಟ್ ಡಿಸೈನು ಅಷ್ಟೇ ನೋಡ್ತಿರ್ಬೋದು. ಹತ್ತಿರ ಹಿಡಿದ್ರೆ ಸರಿ ಕಾಣಲ್ಲ ಅನ್ಸ್ ಹಾಂ ಈ ಥರ ಇದೆ. ತುಂಬಾ ಚೆನ್ನಾಗಿದೆ ಡ್ರೆಸ್ ಮಾತ್ರ. ಈ ಥರ ಇದು ಅಂಬ್ರೆಲಾ ಅಂಬ್ರೆಲಾ ಟೈಪ್ ಡ್ರೆಸ್ಸು ತುಂಬಾ ಚೆನ್ನಾಗಿದೆ. ಹಿಂದೆ ಲೇಸ್ ಕೊಟ್ಟಿದ್ದಾರೆ ಟೈ ಮಾಡೋದಕ್ಕೆ. ಸೊ ತುಂಬಾ ಚೆನ್ನಾಗಿದೆ. ಈ ಕಲರ್ ತುಂಬಾ ಇಷ್ಟ ಆಯಿತು, ಸೊ ತಗೊಂಡೆ. ಆ್ಯಂಡ್ ನೆಕ್ಸ್ಟ್ ಇದಕ್ಕೆ matching pant, ankle pant, ankle ಲೆಗ್ಗಿನ್ನೇ ತಗೊಂಡೆ. ತುಂಬಾ ಚೆನ್ನಾಗಿದೆ, ನೋಡ್ತಿರ್ಬೋದು. ಗೋಲ್ಡ್ ಕಲರ್ ಇದೆ, ಗೋಲ್ಡ್ ಕಲರ್ ಇದೆ ಪ್ಯಾಂಟು, ತುಂಬಾ ಚೆನ್ನಾಗಿದೆ. ಇದ್ರದ್ದು ಪ್ರೈಸ್ ಬಂದು ಸಪ್ ಸಪ್ರೇಟು, ಜೊತೆ ಅಲ್ಲ. ಇದ್ರದ್ದು ಫೈವ್ ಫಿಫ್ಟಿ ಹೇಳ್ತಿದ್ರು, ಬಟ್ ಬಾರ್ಗೇನ್ ಮಾಡಿ ಇದನ್ನು ಕೂಡ ತ್ರೀ ಹಂಡ್ರೆಡ್ ಕೊಟ್ಟಿದ್ದು ಈ ಟಾಪಿಗೆ, ತ್ರೀ ಹಂಡ್ರೆಡ್. ಮತ್ತು ಪ್ಲಸ್ ಇದು ಪ್ಯಾಂಟ್ ಬಂದು ಒನ್ ಫಿಫ್ಟಿ ಫೈನಲ್ ರೇಟ್ ಅದು. ಹಂಡ್ರೆಡ್ ಕೇಳಿದೆ ಕೊಡಲಿಲ್ಲ, but one fifty final rate ಇದ್ರದ್ದು ಒನ್ ಫಿಫ್ಟಿ ರುಪೀಸ್. ಇದು ತ್ರೀ ತ್ರೀ ಹಂಡ್ರೆಡ್ ರುಪೀಸ್, ಒಟ್ಟು ಫೋರ್ ಫಿಫ್ಟಿ ರುಪೀಸ್ ಆಯಿತು. ನಾನು ಇಷ್ಟಕ್ಕೆ ಇದೇನೇ ಬಟ್ಟೆ ತೊಗೊಂಡಿದ್ದಿದ್ದು, ಸಾಕು, ಏನಕ್ಕೆ ವೇಸ್ಟ್. ನಾನು ಸ್ಯಾರಿ ತೊಗೊಂಡ್ರು ಲಾಸ್ಟ್ ಇಯರ್ ಲಕ್ಷ್ಮೀ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿಗೊಂದು ಸ್ಯಾರಿ ಆ್ಯಂಡ್ ನನಗೊಂದು ಸ್ಯಾರಿ ತೊಗೊಂಡಿದ್ದೆ. ಬಟ್ ವೇಸ್ಟ್, ಒಂದು ಸರಿ ವೇರ್ ಮಾಡ್ತೀನಿ ಹಾಕ್ತೀನಿ ಅಲ್ವ, ಸೊ ಹಾಗಾಗಿ ಈ ಸರಿ ತಗೊಳ್ಳಿಲ್ಲ ಸ್ಯಾರಿ, ಲಕ್ಷ್ಮಿಗೆ ಮಾತ್ರ ತೊಗೊಂಡಿದ್ದು. ಮತ್ತು ಪಾಪುಗೆ ಬಟ್ಟೆ, ನನಗೆ ಡ್ರೆಸ್ ತಗೊಂಡೆ ಅಷ್ಟೇ. ಇದ್ರದ್ದು ಹೇಳಿದ್ನಲ್ಲ ಪ್ರೈಸ್ ಫೋರ್ ಫಿಫ್ಟಿ ರುಪೀಸ್ ಆಯಿತು. ಪಾಪುದು thousand sorry eight fifty rupees. ಇನ್ನು ಲಕ್ಷ್ಮಿ ಸ್ಯಾರಿ ತೋರಿಸ್ಬೇಕು, ಒಂದು ನಿಮಿಷ ತೋರಿಸ್ತೀನಿ. ಇದೇ ನೋಡ್ತಿರ್ಬೋದು, ಲಕ್ಷ್ಮಿ ಲಕ್ಷ್ಮಿಗೆ ಸ್ಯಾರಿ ಇದನ್ನು ತಗೊಂಡಿದ್ದು. ಈ ಸ್ಯಾರಿ ಬಂದು ಗ್ರೀನ್ ಕಲರ್ ಆ್ಯಂಡ್ ಬಾರ್ಡರ್ ಬಂದು ಬ್ಲೂ ಕಲರ್ ಬಾರ್ಡರ್ ಇದೆ, ನೋಡ್ತಿರ್ಬೋದು. ತುಂಬಾ ಚೆನ್ನಾಗಿದೆ ಸ್ಯಾರಿ. ಇದ್ರದ್ದು ಪ್ರೈಸು ತೌಸಂಡ್ ಟೂ ಹಂಡ್ರೆಡ್. ತುಂಬಾ ಚೆನ್ನಾಗಿದೆ ಬಾರ್ಡರ್ ಸ್ಯಾರಿ, ನನಗೆ ತುಂಬ ಇಷ್ಟ ಆಯಿತು. ಸೊ ಲಕ್ಷ್ಮಿಗೆ ಗ್ರೀನ್, ರೆಡ್, ಮರೂನ್ ಆ ಥರ ಸ್ಯಾರಿಗಳು ಚೆನ್ನಾಗಿರುತ್ತಲ್ವ. ಜಾಸ್ತಿ ನಮ್ಮನೆ ಲಕ್ಷ್ಮಿಗೆ ಜಾಸ್ತಿ ಗ್ರೀನೇ ನಾವು ಹಾಕಿರೋದು. ಒಂದು ಎರಡು ಮೂರು ಸಾರಿ ಗ್ರೀನ್ ಹಾಕಿದ್ವಿ, ಅದು ಬಟ್ ಡಿಸೈನ್ ಚೇಂಜ್ ಇರುತ್ತೆ. ಸೊ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಇದನ್ನು ತಂದಿದ್ದು, ನೋಡ್ತಿರ್ಬೋದು.
ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಇನ್ನು ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ಸ್ ಎಲ್ಲ ವ್ಲಾಗ್ ಬರ್ತಿರುತ್ತೆ. ಸೊ ಎಲ್ಲೂ ಮಿಸ್ ಮಾಡ್ದಲೇ ನೋಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.